Audio Jungle. Audio Jungle.
ಅದರಿಂದ ಸೇ ಪ್ರವಾಸ ಮುಗಿಸಿ ನೇರವಾಗಿ ನಾನು ಬಿಜಾಪುರ ಬಂದಿದ್ದೀನಿ. ಎರಡು ದಿವಸ ರಜೆ ಇತ್ತು. ಈಗ ನಾಳೆ ನಾಡ್ದು ಹೋಗ್ತೀನಿ.
ಸುಮ್ಮ ಸುಮ್ಮನೆ ಬಿಡ.
ಅದೇನು ಅವ್ರು ಕೊಟ್ಟಿದ್ದರೆ ಅದು ನೋಡ್ತಿರೋದು ನಾನು.
ಖರ್ಗೆ ಅವರು ವಾಪಸ್ ಕೊಟ್ಟರು
ಗೊತ್ತಿಲ್ಲ, ನಾನು ನೋಡ್ಬೇಕಲ್ಲ, ಸುಮ್ಮನೆ ಹೇಳ್ಬೋದು. ಏನು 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 ಕೇಳಿದಾರ?
ಸರ್. ದೂರುದಾರ ಸ್ನೇಹಮಯಿ ಕೃಷ್ಣ ಸಿಎಂ ಅವರ ಬಂಧನ ಆಗಬೇಕು ಅಂತ ಇದೆ ಸರ್. ಅಂದ್ರೆ ಇವರು ಸ್ನೇಹಮಯಿ
ಯಾರು
ಆ ಮೊಬೈಲ್ ಯಾರು?
ಎದಕ್ಕೆ ಎದಕ್ಕೆ ಬಂಧನ ಆಗ್ಬೇಕಂತ?
ಫಿರೋಜ್ ಸರ್, ಫಿರೋಜ್ ಸರ್ ಕೈ ತೆಗೀರಿ ಸ್ವಲ್ಪ.
ಸರ್ ವಿಚಾರಣೆ ಮಾಡುವ ಅಂದ್ರೆ ಇವರು ಭಾಷಣಗಳನ್ನ ಮಾಡ್ತಾ ಇದ್ದಾರೆ ಸರ್, ಅದು ಅವ್ರಿಗೆ ಥ್ರೆಟ್ ಆಗ್ತಾ ಇದೆ
ಯಾರಿಗೆ ಭಾಷಣ ಆಗ್ತದೆ?
ಸ್ನೇಹಮಯಿ ಕೃಷ್ಣ ದೂರುದಾರರಿಗೆ ಸರ್.
ದೂರುದಾರರಿಗೆ ಆ ರಕ್ಷಣೆ ಕೊಡಕ್ ನಮ್ಮಲ್ಲೆಲ್ಲ ಇದಾರೆ, ಇಲಾಖೆ ಇದೆ. ಮತ್ತು ಆ ರೀತಿ ಕೆಲಸ ಯಾವುದು ಕೂಡ ಸಿದ್ದರಾಮಯ್ಯನವರಾಗ್ಲಿ ನಮ್ಮ ಸರ್ಕಾರ ಆಗ್ಲಿ ಮಾಡಿದಾರೆ. ನಿರ್ಬಿಡೆಯಿಂದ ಅವ್ರು ಇರ್ಬೋದು.
ಬಂಧನ ಆಗದೇ ಇರುವಂತದ್ದು ಇದು ಪ್ರಭಾವ ಬೀರ್ತಾ ಇದೆ ಸಿಎಂ
ಇವ್ರ ಸಲುವಾಗಿ ಇವ್ರಿಗೆ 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 ಬಂದು ಬಂಧನ ಮಾಡ್ಬೇಕಂತ
ಸರ್, ಆರ್ ಅಶೋಕ್ ಹೇಳಿದ್ರೆ ಇದು ಇಂಟರ್ನಲ್ ರಿಸರ್ವೇಷನ್ ಏನು ಕೊಡಬೇಕು, ಮತ್ತೆ ಅದ್ರ ಜೊತೆಗೆ ಕಾಸ್ಟ್ ಸೆನ್ಸಸ್ ಕೂಡ ಬರೇ ಮಾತಾಡಕ್ತಾರ ಹೊರತು ಅವರು ಕಾಳಜಿ ಇಲ್ಲ ಇಂಟರ್ನಲ್
ಏ ಮೊಬೈಲ್ ತೆಗಿತಾರೆ ಯಾರ್ದು
ಅದು ಕ್ಯಾಬಿನೆಟ್ನಲ್ಲೆಲ್ಲ ಚರ್ಚೆ ಮಾಡ್ಬೇಕಾಗ್ತದೆ.
ರಿಸರ್ವೇಷನ್.
ಕ್ಯಾಬಿನೆಟ್ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀವಿ.
ಸರ್? ಮೊಬೈಲ್ ತೆಗೀರಿ ಸ್ವಲ್ಪ.
ಸರ್, ನಿನ್ನೆ ಇದು ಗೌರಿ ಲಂಕೇಶ್ ಅವರ ಹತ್ಯೆ ಆದವ್ರಿಗೆ ಸನ್ಮಾನ ಮಾಡಿ ಸರ್ ಅವ್ರ ದುಬೈಲ್ ಮೇಲೆ ಬಂದ
ನೋಡಿ, ಅದೊಂದು ಅತ್ಯಂತ ಒಂದು ಕೆಟ್ಟ ಕೆಲಸ.
ಫಿರೋಜ್ ಸರ್ ಸ್ವಲ್ಪ ಮೊಬೈಲ್ ನಿಂತವ್ರಿ.
ಯಾರು ಸನ್ಮಾನ ಮಾಡಿದಾರ ನಾನು ನೋಡಿದ್ದೀನಿ. ನನ್ನ ವಾರ್ತಾ ಭಾರತಿ ಒಂದು ಇದರಲ್ಲಿ ನನಗೆ ಬಂದು ಕಳಿಸಿದ್ರು. ಈ ರೀತಿ ಇವ್ರು ಯಾರು ಉಮೇಶ್ ವಂದಾಲ್ ಅಂಡ್ ಕಂಪನಿ ನಾನು ನೋಡಿದ್ದೀನಿ, ಅವ್ರ ಫೋಟೋನು ಕೂಡ ಇದೆ. ಅವ್ರ ಆರ್ಗನೈಸೇಷನ್ ಏನು ಇದು ಮಾಡಿದಾರೆ, ಇವ್ರು ಅರ್ಥಕೊಳ್ಬೇಕು. ಯಾರ ಜೀವ ತಗೊಳಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಆಮೇಲೆ ಇನ್ನೊಂದು,
ಏನು ಕೈ ಇಟ್ಟಂತ ಮ್ಯಾಲ
ಎಂ ಎಂ ಕಲಬುರ್ಗಿ ಅವರು ಈ ವಿಜಯಪುರ ಜಿಲ್ಲಾದ ಮಗ,
ಫಿರೋಜ್ ಸರ್ ಸ್ವಲ್ಪ ಹಿಂದೆ ಬರ್ರಿ. ಫಿರೋಜ್ ಸರ್ ಕಡೆ.
ಏ ಮೊಬೈಲ್ ತೆಗೋ ಮರ.
ಹೆಮ್ಮೆಯ ಪುತ್ರ ಅವರು. ಅವ್ರ ಊರು ಕೂಡ ಸಿಂದಗಿ ತಾಲೂಕು ಆಗ್ತದೆ ಸರ್. ಆ ಯರಗಲ್ಲು. ನಮ್ಮ ಜಿಲ್ಲೆಯ ಒಬ್ಬ ಮೇಧಾವಿ, ಒಬ್ಬ ಸಾಹಿತಿಗೆ ಅವ್ರನ್ನ ಕೊಂದವ್ರಿಗೆ ಇವರು ಇದು ಮಾಡ್ತಾರೆ ಅಂದ್ರೆ ಒಂದು ಹೇಯ ಕೃತ್ಯ, ಅದು ಹೊಲಸು ಕೃತ್ಯ ಅವ್ರಿಗೆ.
Congress ಇಸ್ಲಾಮಿಕ್ ಪಾರ್ಟಿ ಅಂತ,
ನೋಡಿ, ನಾ ಅದನ್ನ ಬೇಕಾದ್ರೆ ನಾನು ವಿಚಾರ ಮಾಡ್ತೀನಿ, ಬೇಕಾದ್ರೆ ಅವ್ರ ಕೇಸ್ ಕೂಡ ಬುಕ್ ಮಾಡುವಂತ ಮಾಡ್ತೀನಿ ಅದ್ರ ಮೇಲೆ.
Congress ಇಸ್ಲಾಮಿಕ್ ಪಾರ್ಟಿ ಅಂತ ಇವರು ಆರೋಪ ಮಾಡ್ತಾರೆ ಬಿಜೆಪಿ ಬಿಜೆಪಿ ಮುಖಂಡರು ಮೋದಿ ಅವರು ಭಾಷಣದಲ್ಲಿ ಹೇಳಿದ್ರು.
ಯಾರು
ಖರ್ಗೆ ಅವರು Congress ಬಿಜೆಪಿ ಭಯೋತ್ಪಾದಕರ ಪಾರ್ಟಿ ಅಂತ ಅವರು ಮಾಡ್ತಾರೆ.
ಓ ಫಿರೋಜ್ ಸರ್ ಸ್ವಲ್ಪ ಮೊಬೈಲ್ ನಿಂತವ್ರಿ.
ಇದು ವಾದ ವಿವಾದ.
ಇಲ್ಲಿ ವಿಜಯ್ karnataka ರಾಜ್ಯದಲ್ಲಿ ಹಲಾಲು ಅಜಾನು ಬೇರೆ ನಾಲ್ಕು ವರ್ಷ ಅದೇ ಮಾಡಿದ್ರಲ್ರಿ, ಅಭಿವೃದ್ಧಿ ಮಾಡಲಿಲ್ಲ. ಫಾರ್ಟಿ ಪರ್ಸೆಂಟ್ ಅವ್ರು ಬಿಟ್ಟು ಅಜ ಯಾವ್ದದು
ಹಲಾಲ್ ಕಟ್ ಚಟಕ್
ಹಲಾಲ್ ಹಲಾಲು ಅಜಾನು ಹಿಜಾಬ ಮತ್ತೆ ಇದು ಮಾಡಿದ್ರು. ಅದು ಪ್ರೋತ್ಸಾಹ ಕೊಡುವಂಥದ್ದಲ್ಲ. ನಮ್ಮ Congress ಪಕ್ಷ ಹಿಂದೂಗಳನ್ನು ಗೌರವಿಸ್ತದೆ, ಹಿಂದೂಗಳಿಗೂ ಪ್ರೋತ್ಸಾಹ ಕೊಡ್ತೀವಿ, ಮುಸಲ್ಮಾನರಿಗೂ ಗೌರವಿಸ್ತದೆ, ಅವ್ರಿಗೂ ಪ್ರೋತ್ಸಾಹ ಕೊಡ್ತೀವಿ, ಜೈನರಿಗೂ ಗೌರವಿಸ್ತದೆ, ಜೈನರಿಗೂ ಪ್ರೋತ್ಸಾಹ ಕೊಡ್ತೀವಿ, ಸಿಖ್ರಿಗೂ ಕೂಡ ಗೌರವಿಸ್ತದೆ, ಸಿಖ್ರಿಗೂ ಪ್ರೋತ್ಸಾಹ ಕೊಡ್ತಿದ್ದೀವಿ.
ಸ್ವಲ್ಪ ಒಳ್ಳೆ ಬೆಲ್ಟ್ ಬರಕ್ಕೆ
ಎಲ್ಲಾ ಜಾತಿ ಧರ್ಮ ಧರ್ಮಕ್ಕೆ ನಾವು ಸರಿಸಮಾನವಾಗಿ ಕಾಣ್ತೀವಿ, ಎಲ್ಲರಿಗೂ ರಕ್ಷಣೆ ಮಾಡ್ತೀವಿ, ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತೀವಿ.
ಹೇಳ್ತಾ
ಇದು ಬಿಜೆಪಿ ಅವ್ರ ತರ ಹೊಡೆದಾಡುವ ರೀತಿ ನಾವು ಮಾಡೋದಲ್ಲ.
ಸರ್, ತಾವು ಕೇಸ್ ಮಾಡ್ತೀವಿ, ಯಾವ ಥರ ಕೇಸ್? What is the
ನಾನು ನೋಡ್ತೇನೆ, ನಾನು I take ನನ್ನ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ತೆಗೆದುಕೊತೇನೆ
ಸರ್ ಈಗ ನಾಳೆ
ಮಾಹಿತಿಯನ್ನು ತೆಗೆದುಕೊತೀನಿ. ಈ ರೀತಿ ಮಾಡೋದು ಭಾಳ ಹೊಲಸು ಕೆಲಸ. ನಮ್ಮ ಜಿಲ್ಲೆ ಒಬ್ಬ ಇದು ಅದು ಲಿಂಗಾಯತ ಸಮುದಾಯದ ಒಬ್ಬ ಮೇಧಾವಿ, ಬಸವಣ್ಣವರ ಭಕ್ತ ದಿವಸ ಆ ಉಮೇಶ್ ವಂದಾಲ್ ಅಂಡ್ ಕಂಪನಿಗೆ ಅರ್ಥ ಆಗ್ಬೇಕಾಗಿತ್ತು ಇದು.
ಆಯ್ತು ಸರ್ ಈಗ
ಸರ್, ಅವರು ಹೇಳೋದು ಸರ್, ಮಾಲೆಗಾಂವ್ ಸ್ಫೋಟದಲ್ಲಿ ಯಾವ ರೀತಿ ಸಾಧುವರು ಬಿಡುಗಡೆ ಆದ್ರು, ಅದೇ ರೀತಿ ಇವರು ಸಹ ಬಿಡುಗಡೆ ಆಗ್ತಾರೆ
ಫಿರೋಜ್ ಸರ, ಮೊಬೈಲ್ ಲೆಟ್ರ್ ಏನು ತೊಗೊಬೇಕು ಹೇಳೋಣ. ಸರಿ ಸರ್.
ಇವ್ರು ತಪ್ಪೇ ಮಾಡಿಲ್ಲ ಅಂತ
ಅಂತ ಸರ್.
ಯಾರಿಗೆ ಅದು ತಪ್ಪು ಮಾಡೋದು ಅದೇನು ಇವ್ರು ಇವ್ರು ಜಡ್ಜ್ ಅಂತ?
ಹೇಳ್ತಾರೆ ಸರ್. ಅದೇ ಯಾರೋ ಮಾಡಿದ್ದಾರೆ ಅಮಾಯಕರನ್ನ ಅದೆಲ್ಲ ಸಿಕ್ಕಿದ್ದಾರೆ ಅಂತ ಹೇಳ್ತಾರೆ
ಹೌದಾ? ಅದು ಕೋರ್ಟ್ ನಿರ್ಧಾರ ಮಾಡ್ತದೆ. ಬೇಲ್ ಮೇಲೆ ಬಂದಲ್ಲಿ ಇದು ಅಂತಲ್ಲ, ಇನ್ನ ಮೆರಿಟ್ ಮೇಲೆ ಕೇಸ್ ಡಿಸೈಡ್ ಆಗ್ಬೇಕಾಗ್ತದೆ.
ಸರ್ ಈಗ ನಾಳೆ
ಆದ್ರೆ ಇದನ್ನ ಈ ತರದ ಹೇಗೆ ಕೃತ್ಯ ಇದು ಬಹಳ ಹೊಲಸು ಕೃತ್ಯ. ಅದು ವಿಜಯಪುರ ಬಸವಣ್ಣ ಜನ್ಮಭೂಮಿಯಲ್ಲಿ ಒಬ್ಬ ಬಸವಣ್ಣನ ಬಗ್ಗೆ, ಲಿಂಗಾಯತ ಧರ್ಮದ ಬಗ್ಗೆ ಒಂದು ಆ ಸಂಶೋಧನೆ ಮಾಡಿ ಸಾಹಿತ್ಯ ಆದವರು ನಮ್ಮ ಜಿಲ್ಲೆಯವರು. ಅವರಿಗೆ ಇಲ್ಲಿ ಬಂದ ಅವ್ರ ಅವ್ರನ್ನ ಕೊಲೆ ಮಾಡಿದವ್ರಿಗೆ ಇಲ್ಲಿ ನೀವು ಆ ಹಾರ ಹಾಕಿ ಸನ್ಮಾನ ಮಾಡ್ತೀರಿ, ನಾಚಿಕೆ ಬರ್ಬೇಕು ಇವ್ರಿಗೆ.
ಅವ್ರ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆ ಅಂತಲ್ಲ ಗೌರಿ ಲಂಕೇಶ್ನಲ್ಲಿ ಅವ್ರದ್ದು
ಅದು ನೋಡು, ಅದಕ್ಕೆ ಅದು ನಾನು ಹೇಳಕ್ಕಾಗಲ್ಲ, ಅದು ಕೋರ್ಟ್ ಹೇಳ್ಬೇಕಾಗ್ತದೆ.
ನಿರಪರಾಧಿಯಾಗಿ ಬಂದ್ಮೇಲೆ ಮಾಡ್ಬೋದಿತ್ತು.
ಆ ನಿರಪರಾಧಿ ಅದು ಅದು ಬಂದ್ಮೇಲೆ ಅದು ವಿಚಾರ ಮಾಡ್ರಿ, ನಿರಪರಾಧಿ ಇದ್ರೆ. ಅದೇನು ಕೋರ್ಟ್ ನಿರ್ಧಾರ ಮಾಡಿಲ್ಲಲ್ಲ.
ವಕಫ್ ಆರೋಪ ಪ್ರತ್ಯಾರೋಪ ಬಹಳ ಆಗಿದೆ ಸರ್. ಈಗ ವಕಫ್ ಆಸ್ತಿ ಕುರಿತು ಆರೋಪ ಪ್ರತ್ಯಾರೋಪ ಆಗ್ತಾ
ಆ
ನಾಳೆ
ಇದೆ.
ಅದು ವಕ್ಫ ಆರೋಗ್ಯ ಒಂದ್ ಹೇಳ್ತೀನಿ, ಕಾನೂನಿದೆ, ಯಾರು ಕಾನೂನು ಬಿಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಬಿಟ್ಟು ಯಾರು ಏನ್ ಮಾಡಕ್ ಹೋದ್ರೆ ಅದು ತಪ್ಪಾಗ್ತದೆ. ಈಗ ವಕ್ಫ್ನವರಾಗ್ಲಿ ಇನ್ನಿತರಾಗ್ಲಿ, ನೇನೆ ಯಾರು ರೈತರ ಭೂಮಿ ಹಿಂಗಿದಾಗಿದೆ ಅಂತ ನಾನು ಜಿಲ್ಲಾಧಿಕಾರಿಗಳು ಮಾತಾಡ್ತೀನಿ. ಹಾಗೇನಾದ್ರೂ ಕಾನೂನು ಇದೆ, ಸರ್ಕಾರ ಇದೆ, ನ್ಯಾಯಯುತವಾಗಿದ್ದಂತ ಕೆಲಸ ಮಾಡ್ತೀವಿ ಸರ್ಕಾರ.
ನಾಳೆ ಬಿಜೆಪಿ ಮತ್ತು ಹಿಂದೂ ಮುಖಂಡರು ದೊಡ್ಡ ಪ್ರಮಾಣದಲ್ಲಿ ಹೋರಾಟಕ್ಕೆ ಬಂದಾರೆ
ಅವರಿಗೆ ರಾಜಕೀಯ ಮಾಡ್ಬೇಕಾಗಿದೆ ಅಷ್ಟೇ,
ಸಿ ಬಿ
ಅದೇ ರಾಜಕೀಯ ಮಾಡ್ಬೇಕಾಗಿದೆ.
ಸರ್ ಈಗ ಒಳ ಮೀಸಲಾತಿ ಸರ್ ಈಗ ಮಳ ಒಳ ಮೀಸಲಾತಿ ಜಾರಿಗೆ ಕೂಗು ಎತ್ತಾಗಿದೆ.
ಮೊದಲು ಅವ್ರ ಮನೆ ಸುದ್ದಿ ಮಾಡ್ಕೊ ಅಂತ ಹೇಳ್ರಿ. ಇಪ್ಪತ್ತು ಜನ ಬಂದವರು ಚರ್ಚೆ ಮಾಡ್ತೀವಿ ನೋಡಿ, ಅದ್ರ ಬಗ್ಗೆನೂ ಕೂಡ ಚರ್ಚೆ.
ಆಯಚ ಆಂಜನೇಯ ಅವರು ಕೂಡ
ನಾವು ನಾವು ಪಕ್ಷ ಅದನ್ನು ಕೂಡ ಪಕ್ಷನೂ ತೀರ್ಮಾನ ಮಾಡ್ತದೆ, ಸರ್ಕಾರನು ತೀರ್ಮಾನ ಮಾಡ್ತದೆ, ಸೂಕ್ತ ಸಂದರ್ಭ ಎಲ್ಲವನ್ನೂ ಮಾಡ್ತೀವಿ.
ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು ಸರ್.
ಯಾವುದು ಇನ್ನೂ ತನಕ ಆಗಿಲ್ಲ ಅದು.
ಇಲ್ಲ ಇರಲಿಲ್ಲ.
Yes sir.
ನಾನೇನೋ ಎಲ್ಲೂ ಇಲ್ಲ, ಮತ್ತು ಬಹುಶಃ ನನ್ನ ಆರ್ಟಿಕಲ್ ಆಗಿಲ್ಲ. ಆಗಿದ್ರೆ ನಿಮ್ಮೆಲ್ಲ ಪತ್ರಿಕೆ ಬರ್ತಲ್ಲ, ಎಲ್ಲ ಕೂಡ ಚರ್ಚೆ ಮಾಡ್ತದೆ, ಸಾಧಕ ಬಾಧಕ ಎಲ್ಲ ವಿಚಾರ ಮಾಡಿ ಮಾಡ್ತೀವಿ.
ಜಾತಿ ಗಣಿತದ ಬಗ್ಗೆ ಚರ್ಚೆ.
Sir, how was American tour ಅಂದ್ರೆ ದೇಶ ನಮ್ಮ karnataka ಕ್ಕೆ ವಿಶೇಷ ಏನಾದ್ರು ಕೊಡಿ.
ನೋಡಿ, ವಿಶೇಷವಾಗಿ ನಮ್ಮ ರಾಜ್ಯದ ಕೆಲವೊಂದು ಸೆಮಿ ಕಂಡಕ್ಟರ್ ಇಂಡಸ್ಟ್ರೀಸ್ಗೆ ಇಕೋ ಸಿಸ್ಟಮ್ ಡೆವಲಪ್ ಮಾಡೋಕೆ ನಾವು ಪ್ರಥಮ ಆದ್ಯತೆಯನ್ನು ಕೊಡ್ತೀವಿ. ಮತ್ತು ಬೆಂಗಳೂರಿನಲ್ಲಿ ಈಗ ಏನು ನಾವು ಟ್ವಿನ್ ಸಿಟಿ ಮಾಡ್ತಾ ಇದ್ದೀವಿ, ನಾಲೆಜು, ವೆಲ್ನೆ ವೆಲ್ನೆಸ್ಸು, ಹೆಲ್ತು, ಇನ್ನೋವೇಷನು, ರಿಸರ್ಚು, ಅದಕ್ಕೆ ಭಾಳಷ್ಟು ಯೂನಿವರ್ಸಿಟೀಸ್, ಕೊಲಂಬಿಯಾ ಮತ್ತು ಹಾರ್ವರ್ಡು ಎಲ್ಲ ಯೂನಿವರ್ಸಿಟಿ ಜೊತೆ ಚರ್ಚೆ ಮಾಡಿದ್ದೀವಿ. ಏನ್ರಿ ಚರ್ಚೆ ಮಾಡಿ ಇವತ್ತೊಂದು ಹೆಲ್ತ್ ಇನ್ಸ್ಟಿಟ್ಯೂಷನ್ ಕೂಡ ಚರ್ಚೆ ಮಾಡಿದ್ದೀವಿ. ಮಾಡಿ ಇವತ್ತೊಂದು ಎಲ್ಲರನ್ನೂ ಆಹ್ವಾನ ಮಾಡ್ತಾ ಇದೀವಿ, ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಕೆ ಬಿ ಜೈನ್ ಕಚೇರಿ ಕೋರ್ಟಿಗೆ ಹೋಗಿ ಕೋರ್ಟಿಂದ ಆರ್ಡರ್ ಆದರೂ ಶಿಫ್ಟ್ ಆಗ್ತಿಲ್ಲ ಸರ್. ಬೆಂಗಳೂರು ಎಂ ಡಿನೇ ಬರ್ತಾ ಇಲ್ಲ ಸರ್.
ಅಲ್ಲಿ ಕೋರ್ಟಿಗೆ ದಾಖಲಾತಿ ಸಲ್ಲಿಸಿದ್ದಾರೆ.
ರೈತರು.
ಚರ್ಚೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಕೋರ್ಟಿಗೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.